ನಮಸ್ಕಾರ ಫ್ರೆಂಡ್ಸ್.
ನಮಸ್ಕಾರ ಫ್ರೆಂಡ್ಸ್, ಆರಾಮದಿರೇನ್ರಿ? ನಾವು ಆರಾಮದೀವಿ, ನೀವು ಆರಾಮದಿರೇನ್ರಿ?
ಮತ್ತೆ ಮುಂದೆ ಮಾತಾಡ್ರಿ.
ಏನಿಲ್ರಿ, ಭಾಳ ದಿನ ಮ್ಯಾಗ ಇವರೇ ಆರ್ಡರ್ ಮಾಡ್ತಿದ್ರು ಆನ್ಲೈನ್ ಏನೇನೋ. ಅದು ಆರ್ಡರ್ ಮಾಡಿದ್ದು ಇವರೇ ತೋತಿದ್ರು. ನನಗೆ ಯಾವ ಫೋನೇ ಬರ್ತಿದ್ದಿಲ್ಲ ಆನ್ಲೈನ್ ಆರ್ಡ್ರದ್ದು. ಇವತ್ತೊಂದು ಫೋನ್ ಬಂತು, ಯಾರ್ದು ಅಂತ ರಿಸೀವ್ ಮಾಡಿದೆ. ಆನ್ಲೈನ್ ಪಾರ್ಸಲ್ ಅದ್ರಿ ಅಂದರು. ಹೋಗಿ ನೋಡೋದಕ್ಕೆ ನಾನು ಒಂದು ಪರ್ಫ್ಯೂಮ್ ಆರ್ಡರ್ ಮಾಡಿದ್ದೆ. ಅದು ಬಂದೈತಿ. ಇದು ಫಸ್ಟ್ ಟೈಮ್ ನಾನೇ ಆರ್ಡರ್ ಮಾಡಿದ್ದು. ಇದು ಫಸ್ಟ್ ಟೈಮ್ ಬಂದೈತಿ. ಇದು ಯಾವ ರೀತಿ ಅದು ಗೊತ್ತಿಲ್ಲ.
ನಮ್ಮ ಸಾನುಗ ಹೊಟ್ಟೆ ಕಿಚ್ಚು ಬಿದ್ದಿದ್ರೆ ಅಕ್ಕಿ ಒಂದು ಫೋನ್ ಹಿಡ್ದ, ನೀವು ಅಟ್ಟೆ ವಿಡಿಯೋ ಮಾಡ್ರೆ ನಾನು ಮಾಡ್ತೀನಿ ಅಂತೇಳಿ. ನಮ್ಮ ಸಾನುಗ ಒಟ್ಟ ನಾ ಅವ್ರ ಪಪ್ಪನ ಜೊತೆ ಕುಂದ್ರಬಾರ್ದು, ಮಾತು ಹೇಳಬಾರ್ದು, ಹೊಟ್ಟೆ ಕಿಚ್ಚು ನೋಡ್ರಲ್ಲ ಅಕ್ಕಿನ ಫೋನ್ಯಾಗ ಅನ್ನಂತ.
ಏ ನಮಸ್ಕಾರ ಫ್ರೆಂಡ್ಸ್, ನಾವು ಸಾನು ವಿಡಿಯೋ ಮಾಡತ್ತೀವಿ ರೀ.
ಹಾಂ ರೀ.
ಓಪನ್ ಮಾಡೋಣ್ರಿ ನಾನು.
ಓಪನ್ ಮಾಡ್ತಾರೆ ಫ್ರೆಂಡ್ಸ್, ನೋಡೋಣ ತಡೀರಿ ಹೆಂಗದ ಸ್ಮೆಲ್. ನಿಮಗೂ ಬೇಕಿತ್ತಂದ್ರೆ ಆರ್ಡ್ರ್ ಮಾಡಕತ್ರಂತ ಲಿಂಕ್ ಶೇರ್ ಮಾಡ್ತೀನಿ. ಹಾಂ, ಪರ್ಫ್ಯೂಮ್ ಅದ ಅಂತ. ಪರ್ಫ್ಯೂಮ್ ನಿಮ್ಮ ಹೇಳುತ್ತ ಯಾ ಎಲ್ಲಿಂದ ಬಂದದ ಅದು ಪರ್ಫ್ಯೂಮ್? ಅಂದ್ರೆ ಯಾವಾಗಲೂ ನಾನೇ ಆರ್ಡ್ರ್ ಮಾಡ್ತಿದ್ದೆ ಏನು ಬೇಕಿದ್ದು ಅದು. ಈ ಸಲ ತಾವೇ ಆರ್ಡ್ರ್ ಮಾಡ್ಯಾರ. ಬಾರಿಪ್ಪ, ಎಷ್ಟು ಖುಷಿಯಾಗಿಬಿಟ್ಟದ್ರಿ ನಾ ಆರ್ಡ್ರ್ ಮಾಡಿದ. ಸ್ಮೆಲ್ ಹತ್ರ ಇನ್ನ ಓಪನ್ ಮಾಡಿಲ್ಲ ಫುಲ್ಲು. ಮಸ್ತ್ ಸ್ಮೆಲ್ ಬರತೈತಿ. ತಡೀರಿ, ಅದು ನೋಡ್ಕೊಂಡು ಅದು ಏನೋ ಸ್ಮೆಲ್ ಹೆಂಗೆ ಬರುತ್ತೆ ಅಂತ ಹೇಳಿ. ಈಗ ಆಲ್ರೆಡಿ ಮನ್ಯಾಗ ಎಷ್ಟೋಕನು ಅದ ಪರ್ಫ್ಯೂಮು ನಾ ತಂದಿದ್ದು. ಈಗ ತಾವು ಯಾವುದೋ ಇದನ್ನ ಯಾವಾಗ ಹೊಡ್ಕೋತಿದ್ ನೀವು?
ಹ್ಞೂ ಹ್ಞೂ.
ನೋಡ್ರಿ ಇಲ್ಲಿ ತೋರ್ಸಿ ಅಂಗಡಿ.
ಹ್ಞೂ, ಅಪ್ಪಾರಿ.
Perfume steel in apparel perfume ಅಂತ ನೋಡ್ರಿ.
ಹ್ಞೂ.
ಸ್ಪ್ರೇ ಮಾಡ್ಕೊಂಡು ನೋಡೋಣ ತಡಿ. ಬ್ಯಾಕ್ ಫ್ರಾಟ್ ಸ್ಮೆಲ್ ಮಾತ್ರ ತಲೆ ಚಿಟ್ ಹಿಡಿಯಂಗದ. ನೀವ್ ಯಾಕೆ ಇಲ್ಲಿ ಬಂದು ಕೂತೀರಿ? ಹಾ, ಇಲ್ಲಿ ಯಾಕೆ ಬಂದು ಕುಂತೀರಿ ನೀವು?
ನಾ ಪಪ್ಪನ ಕಡೆ ಕೂತೀನಿ.
ಮತ್ ನನಗೆ ಮುಟ್ಟಕತ್ತಿಯಲ್ಲ ನೋಡು, ಕೈಯ ಕಾಲು ಎಲ್ಲ ಮುಟ್ಟಕತ್ತಾವ ನನಗ. ಹಾ, ಹ್ಞೂ, ಹಂಗೆ ಮುಟ್ಟಬೇಡ ಒಟ್ಟ.
ನಮ್ಮ ಫೋನ್ ಕೊಡತ್ತೇವ.
ನಾನು ಫೋನ್ ಕೊಡು ಪಪ್ಪಂದು.
ಯಾರ್ದಿದು ಫೋನ್?
ಪಪ್ಪಂದು.
ಯಾ ಪಪ್ಪಂದಲ್ಲದ, ನಂದು.
ನಿನ್ನ ಗುದ್ದ ಬಿಡ್ತೇನೆ.
ಯಾ, ಏನಿದು ಫೋನ್ ಹೆಸರು ಏನದ?
ಐಫೋನ್.
ಹೌದಾ? ಕೇಳ ಪಪ್ಪಾಗ ಯಾರ್ದೈತಿ?
ಪಪ್ಪ ಫೋನ್ ಯಾರ್ದು?
ನಮ್ದೈತದು.
ಯಾರು ಕೊಡ್ಸ್ಯಾರ ಕೇಳು.
ಯಾರು ಕೊಡ್ತಾರ?
ನಾವೇ ತಗೊಂಡಿವಲ್ಲ ಇಬ್ರು.
ನಾ ಕೊಡ್ತೀನಿ.
ಹ್ಞೂ, ಮತ್ತೆ.
ಯಾರು ಕೊಡ್ಸ್ಯಾರ?
ನಾ ಕೊಡ್ಸಿ ಪಪ್ಪಾಗ.
ಪಾಪಿ ಯಾರು ಕೊಟ್ಟಾರ?
ನಾನೇ.
ಸುಳ್ಳು ಯಾಕೆ ಹೇಳ್ತಿ? ಕರೆ ಕರೆ ಮಾತಾಡ್ಬೇಕು. ಹಾ.
ನಾನೇ ಕೊಡ್ತೀನಿ.
ನಿನ್ನ
ನಿನ್ನ.
ಮತ್ ನೋಡ್ ನೀನು.
ಮತ್ ನೋಡ್ ನೀನು.
ನಾ ಹೆಂಗ್ ಮಾತಾಡ್ತೆ ಹಂಗೆ ಮಾತಾಡ್ತಿಯಲ್ಲ.
ನೀ ಹೆಂಗ್ ಮಾಡ್ತಾ ಹಂಗೆ ಮಾಡ್ತಿಲ್ಲ.
ಬೇಕೇನು ಏಟ?
ಬೇಕಾ?
ಬಿಸ್ಕೆಟ್ ನೆನಪಾರಿ.
ಬಿಸ್ಕೆಟ್ ಬೇಕಾರಿ.
ಮಡಿಕೆ ಮಾಡ್ತೀನಿ. ಅಮ್ಮ, ನನಗೆ ಹೊಡಿತ್ಯಾ? ನಾ ಹೋಗ್ಬಿಡ್ತೀನವ.
ಹೋಗು.
ನಾ ಹೋಗ್ಬಿಡ್ತೀನಿ ನಮ್ಮ ಮಮ್ಮಿ ಬಲ್ಲಿ.
ಹೋಗಲ್ಲೇ.
ಹಾ.
ಹೋಗು.
ಹೋಗ್ಲಿ?
ಹ್ಮ್.
ಮತ್ತೆ ಇಲ್ಯಾರು ಇರೋದು?
ನನ್ನ ಪಪ್ಪ.
ಮತ್ತೆ ನಿನಗೆ ಮಮ್ಮ ಯಾರು ಮಾಡ್ಕೊಡ್ತಾರ?
ನನ್ನ ಪಪ್ಪ.
ಮತ್ತೆ ದುಡ್ಡು ಯಾರು ಕೊಡ್ತಾರ?
ಪಪ್ಪ.
ಬಟ್ಟೆ ಅದೆಲ್ಲ ಯಾರು ತೊಳಿತಾರ?
ನಾನು.
ನೀ ತೊಳಿತ್ಯಾ? ಅಂದ್ರೆ ನಾವು ಬಿಡ್ಲಿ. ನಮ್ಮ ಮಮ್ಮಿ ಬಲ್ಲ ಎಲ್ಲ ಮೇಕಪ್ಪ ಅವೆಲ್ಲ ಅದಾವ. ನಿನ್ ಬಲ್ಲಿ ಏನಿಲ್ಲ.
ಲಿಪ್ಸ್ಟಿಕ್ ಅದ, ಲಿಪ್ಸ್ಟಿಕ್ ಅದ.
ನನ್ನ ಬಲ್ಲಿ ಎಲ್ಲ ಅದಾವ. ಆಯ್ತು, ನಾ ಹೋಗ್ಬಿಡ್ತೀನವ.
ಲಿಪ್ಸ್ಟಿಕ್ ಅದು.
ನಾ ಎದ್ರಾಗ ಹೋಗ್ಲಿ, ಕಾರ್ನಾಗ ಹೋಗ್ಲಿ, ಬಸ್ನಾಗ ಹೋಗ್ಲಿ?
ಬಸ್.
ಬಸ್ದಾಗ?
ಹ್ಮ್.
ಕಾರ್ ಬೇಡ?
ಬೇಡ.
ಆಯ್ತು ಬಿಡ, ಹೋಗ್ತೀನಿ.
ಹ್ಞೂ.
ಸಣ್ಣ ನನಗೆ ಕೊಡಬಾರಲ್ಲಪ್ಪ.
ಯಾಕೊಲಿ?
ಕೊಡು ಅವ.
ಆತ ಏನು?
ಯಾಕ?
ನೀನು.
ನೀ ಪಪ್ಪಾಗ ಅಷ್ಟೇ ಕೊಡಕೇನ? ನನಗ?
ನೀರೇ ಕೊಡಿ.
ಕೊಡಲ್ಲ ನೀ? ನಾ ಇನ್ನೊಂದು ಸಾನು ತರ್ತೀನವ. ಆಕಿ ಗುಡ್ ಗರ್ಲ್ ಅದಾಳ. ನಾ ಹೆಂಗೆ ಹೇಳ್ತೀನಿ ಹಂಗೆ ಮಾತು ಕೇಳ್ತಾಳ. ಕೊಡುವಲ್ಲ ನನಗೂ? ನೋಡು, ಪಪ್ಪ ಕೊಡು, ಹೆಂಗೆ ಕೊಡ್ತಿ? ನೀ ಯಾರ ಮಗಳದಿ?
ನಾ ಪಪ್ಪ ಮಗಳು.
ನಾ ಬೇಡ ನಿನಗ? ನಾನು ನಿನಗೆ ಎಷ್ಟು ಜೀವ ಮಾಡ್ತೀನಿ ಅಂದ್ರು ನಾ ಬೇಡ ಆಸಾನ? ಆಯ್ತು ಬಿಡವ್ವ, ಆಯ್ತಾ?
ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಬೇಕು.
ಹ್ಮ್.
ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಬೇಕು.
ಅದಕ್ಕ ತಗೊಂಡು ಹೋಗು.
ಎಲ್ಲಿಗೆ?
ಬಸ್ಸಿಗೆ.
ಬಸ್ಸಿ.
ಅದು ಬಸ್ನಾಗ ಎಲ್ಲಿಗೆ ಹೋಗ್ಲಿ?
ಗುಲ್ಬರ್ಗ.
ಹೊರಗ.
ಹಾ?
ಹೊರಗ.
ಹೊರಗ?
ಗುಲ್ಬರ್ಗ.
ಅಲ್ಲಿ ನಿಮ್ಮ ಮಮ್ಮಿ ಇದ್ದಾರೆ.
ನಮ್ಮ ಮಮ್ಮಿ ಬಲ್ಲಿ ಹೋಗ್ಲ? ನಮ್ಮ ಮಮ್ಮಿಗೆ ಹೇಳಿ ನಿನಗೆ ಹೊಡೆಸ್ಬಿಡ್ತೀನಿ.
ನಮ್ಮ ಪಪ್ಪ ಹೊಡ್ಸಿರ್ತಾರ.
ನಾ ನಮ್ಮ ಮಮ್ಮಿಗೆ ಹೇಳಿ ನಿನಗೆ ಹೊಡೆಸ್ಬಿಡ್ತೀನಿ.
ನಮ್ಮ ಪಪ್ಪ.
ಹ್ಞೂ.
ನಮ್ಮ ಪಪ್ಪ ಹೊಡ್ಸ್ತಾರ.
ನೀ ನೋಡಿ ಇಲ್ಲ ನಮ್ಮ ಪಪ್ಪ ಹೆಂಗದಾರ ಅಂತ ಹೇಳಿ. ಹೆಂಗದಾರ ತೋರ್ಸು.
ತೋರಿಸ್ತಿಲ್ಲ.
ಹಾ, ನೋಡಿಲ್ಲ ನಮ್ಮ ಪಪ್ಪಾಗ? ತಡಿ, ಹೇಳ್ತೀನಿ ಫೋನ್ ಹಚ್ಚಿ. ಪಪ್ಪ, ಪಪ್ಪ, ಸಾನು ನನಗೆ ಬೈಯಾಕತ್ತ ಅಂತ ಹೇಳ್ತೀನಿ.
ಏನು?
ಹಾ?
ಏನು?
ಹೇಳ.
ಹ್ಮ್.
ಫೋನ್ ಹಚ್ತೀನಿ ತಡಿ.
ನಮ್ಮ ಪಪ್ಪ ಪಾಪಗೆ.
Hello mummy. ಹ್ಞೂ, ಸಾನು ನನಗೆ ಬರೇ ಬೈಯಾಕತ್ತಾಳ, ಊರಿಗೆ ಹೋಗತ್ತ ಆಧಾರ್ ಕಾರ್ಡ್ ತೊಗೊಂಡು. ಹಾಂ, ನಾ ಇದು ಎಲ್ಲ ಲಿಫ್ಟಿಕ್ ಎಲ್ಲ ತಂದಿರ ಆಮೆ?
ಹೊಡಿತೀನಿ ಅವ್ರಿಗೆ.
ಹ್ಞೂ, ಹೊಡಿತಾಳತ್ ನೋಡಿ ಮಮ್ಮಿ ನಿಮಗೆ. ಹಾಂ, ಕೊಡ್ತೀನಿ ತಡೀರಿ. ಏ, ಮಾತಾಡು.
ನೀವು ಹೊಡಿತೀನಿ.
ನೀವು ಹೊಡಿತೀನಿ, ಮಾತಾಡ. ಹಲೋ ಅಜ್ಜಿ ಅನ್ನು.
ಹಲೋ ಅಜ್ಜಿ.
ನೀನು ಹಲ್ಲೆ ಕಿತ್ತಾರ.
ನಿನ್ನ ಕಿತ್ತೀನಿ.
ನೋಡಿ ಎಷ್ಟು, ನೋಡಿ ಎಷ್ಟು ಉಡಾಳಾಗ್ಯಾಳ ನೋಡ್ರಿ ನಮ್ಮ ಸಾನು. ಎಲ್ಲಿಯೂ ಕಲಿತಾಳನ ಇಷ್ಟು ಮಾತು. ನೋಡಿದ್ರೆ ನಾನು ಏಟು ಸರಿಯಾಗಿ ಕೊಡ್ತೀನಿ ಅಂದ್ರೂ ಇಟ್ಟೆಲ್ಲ ಮಾತು ಕಲ್ತಾಳ. ಈಗ ನಾಳೆ ಜೂನ್ 1ಗೆ ಸ್ಕೂಲಿಗೆ ಹೋಗಿ ಅಡ್ಮಿಷನ್ ಮಾಡ್ತೀನಿ ಆಕಿಗೆ. ನೀನು ಸ್ಕೂಲಿಗೆ ಹೋಗ್ಬಿಡ್ತೀನಿ, ಅವಾಗ ಗೊತ್ತಾಗ್ತೈತೆ ತಡಿ.
ನಾಳೆ.
ಹ್ಞೂ, ನಾಳೆ. ಬರ್ರಿ, ನಮ್ಮ ಮನೆಯವರು ಚಾ ಬಿಸ್ಕಿಟ್, ಸಾರಿ, ಹಾಲ ಬಿಸ್ಕಿಟ್ ತಿನ್ನತ್ತಾರ. ಹಾಯ್ ಮಾಡು.
ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಚಾ ಕುಡೀರಿ, ಚಾ ಟೈಮ್ ಐತ್ರಿ.
ಚಾ ಕುಡಿಯಕತ್ತೀನಿ.
ಹಾಲು ಅದಾವ.
ಸಾಯಂಕಾಲ 7 ಗಂಟೆ ಆಗೈತ್ರಿ ಟೈಮ್. ಈಗ ಹಾಲು ತಂದು ಕೊಡ್ತಾರ, ಈಗ ಹಾಲು ತಂದು ಕೊಟ್ರಿ. ಸೊ ಹಂಗಾಗಿ ಕಾಯಿಸಿದೆ, ಕುಡಿಯಾಕತ್ತಾರ. ನಾನು ಅಡ್ಗೆ ಮಾಡಾತೀನಿ. ಇದಾಗಿಂದ ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾರೆ, ಇವತ್ತು ಹಶು ಆಗಿಲ್ಲ ಅಂತ. ಹಂಗಾಗಿ ಹಾಲ ಬಿಸ್ಕಿಟ್ ತಿನ್ನಕತ್ತಾರ. ಆ ತಿಂದಿಂದ ಪ್ರಾಕ್ಟೀಸ್ ಮಾಡಿಸ್ತಾರೆ. ಅಷ್ಟೊತ್ತಿಗೆ ನಾನು ಅಡ್ಗೆ ಮಾಡಿರ್ತೀನಿ. ಊಟ ಮಾಡಿ ಜಲ್ದಿ ಮಕ್ಕೊಂಡ್ಬಿಡ್ರಿ. ಇವತ್ತು ನಾಳೆ ಬೆಳಗ್ಗೆ ನಸಕ್ನಾಗೆ 3 ಗಂಟೆಗೆ ಹೋಗೋದೈತಿ ಹುಮ್ನಾಬಾದ್ಗ. ಅಲ್ಲಿ ಕಾರ್ಯ ನೋಡ್ರಿ. ಕ್ಯಾಪ್ಸಿಕಮ್ ಪಲ್ಯ, ಕ್ಯಾಪ್ಸಿಕಮ್ ಅಂತಾರ, ದೊಣ್ಣ ಮೆಣಸಿನ್ಕಾಯಿ ಅಂತಾರ, ಮತ್ತು ಶಿಮ್ಲಾ ಮಿರ್ಚಿ ಅಂತಾರ. ರೆಡಿ ಆಗೈತಿ. ಮತ್ತು ಹಸಿ ಶೇಂಗಾನು ತಂದಾರ, ಹುರಿಬೇಕು ಈ ಸದ್ದ. ಇವತ್ತು
ಏರಿಗೆ ಹೋಗುತ್ತೆ ಸೀದಾ.
ಅದನ್ನ ಯಾಕೆ ಹಿಂಗೆ?
ಹಂಗೆ ಇಲ್ಲಿ ಬಾಸ್ಬೇಕಂದ್ರ ಇದೇ ಸ್ಪೀಡ್. ನೀನ ಮಾಡಕೈತಿ ಅದಕ್ಕೆ.
ಇನ್ನೊಬ್ಬ ಬರ್ತಾನ ತಡಿ ನಮ್ಮನಿಗೆ. ಊಟ ಮಾಡಿ ಬರ್ತೀರಾ?
ಇಲ್ಲ, ಏ ದಮ್ಮಡಿ ಕಲ್ತೆ ಬಿಡದೆ.
ಏ, ಅವನ
ಎಲ್ಲಿ?
ಅವ್ರೆಲ್ಲ ಕರ ನಮಗ್ ಬಿಡಿಸಿಟ್ಟಿ. ನಮಗ್ ಬಂದಿ ಕಲಿಬೇಕಿಲ್ಲ ಡಮಡಿ.
ಏ ಇಲ್ಲ. ಬಾಯಿ ಕಲ್ಯಾತಿ ಈಗ ನಾವು ಬಂದ್ರೆ ಸ್ವಲ್ಪ ಏನಾರ ಹೇಳಿದ್ರಲ್ಲ ಅವನು.
ಪಕ್ಕ ಬಡ್ಯಾವನೆ.
ಹಾಂ.
ಪಕ್ಕ ನಾ ಎಲ್ಲಿ ಕರ್ಯಾಕ ಮತ್ತೊಬ್ಬನ ಕರೆದನ.
ಏ ಅವನು ಬಿಡಮೆ.
ಹಾ, ಬಡ್ಯಾವ ನಡೀತದ ನಮಗೆ. ಟ್ರೈನಿಂಗ್ ಕೊಟ್ರೆ ಸಾಕು.
ಯಾಕೆ ಎಟ್ಟು ಬೆಳ್ಳಗ್ ಬರ್ತೀವಿ ಇದ್ರಾಗ? ಎಟ್ಟು ಬೆಳ್ಳಗ್ ಬರಾಕತ್ತೀವಿ?
ಅವ ಬೆಳ್ಳಗಾಗ್ಲಾಕ ಏನ್ ಹಚ್ಚಿ?
ಹಾ, ಹಾಗೇನು ಕರಿ ಸಣ್ಣ.
ಲತೀಮಾಕಿ ಮತ್ತೆ.
ಏ, ಏನಕ್ಕೆ ಸ್ವಲ್ಪ
ಹ್ಮ್.
ಇದು 2019ನಾಗ ಹಚ್ಬಿಟ್ಟು ನಾವು.
ಲತೀಫ ಲತಿಮಾ ಲತಿಮಾಕಿ.
ಏ, ಹಚ್ಚಿಲ್ಲ ಮರ ಅಲ್ಲಿ ಮತ್ತೆ ನಾನು ಯಾವ ಕ್ರೀಮ್ ಹಚ್ಚಿಲ್ಲ.
ಯಾಕೆ ಮತ್ತಿ?
ಗುಳ್ಳಿದ್ದು ಬರೀ ಬರೀ ಗುಳಿಗೆ ನಿಂಗೇನು ಅಷ್ಟೇ.
ಗುಳಿಗೆ.
ಗುಳಿ ಗುಳಿ ಹೋದಿಲ್ಲ ಗಾಬರಿ ಪಣ. ನಾ ಗುಳಿ ಗುಳಿ ಹೋದಿಲ್ಲ ಬರೀ ಹೇಳ್ತಾನ. ಉಚಿತ ಉಳ್ಕೊಂಡು ಮುಗಿತ.